ಅಬ್ಬರಿಸಿ ಬೊಬ್ಬರಿದ ಅಭಿಷೇಕ್ ಶರ್ಮಾ, ಇನ್ನು ಮಿಂಚಿದ ಭಾರತದ ಬೌಲರ್ಸ್. ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಬಗ್ಗು ಬಡಿದ ಭಾರತ. ಇನ್ನು ಈ ಮ್ಯಾಚ್ ಹೈಲೈಟ್ಸ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಗೆಲುವಿನೊಂದಿಗೆ ಶುಭಾರಂಭ ಆದ್ರೆ ಮಾಡಿದೆ. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದಂತ ಭಾರತ ತಂಡ ನ್ಯೂಜಿಲೆಂಡ್ ತಂಡಕ್ಕೆ ಎರಡ್ನೂರ ಮೂವತ್ತೊಂಬತ್ತು ರನ್ಗಳ ಗುರಿಯನ್ನಾದ್ರೆ ನೀಡಿತ್ತು. ಇನ್ನು ಈ ಗುರಿ ಬೆನ್ನತ್ತಿದ ನ್ಯೂಜಿಲೆಂಡ್ ತಂಡ ಕೇವಲ ನೂರ ತೊಂಬತ್ತು ರನ್ ಆದ್ರೆ ಮಾಡಿತಂತಾನೆ ಹೇಳ್ಬೋದು. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಆದ್ರೆ ಗೆದ್ದಿದೆ. ಇನ್ನು ನಾಗ್ಪುರದ ವಿ ಸಿ ಎ ಕ್ರೀಡಾಂಗಣದಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಗೆಲುವಿನೊಂದಿಗೆ ಶುಭಾರಂಭ ಆದ್ರೆ ಮಾಡಿದೆ. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದಂತ ನಮ್ಮ ಭಾರತ ತಂಡ ನ್ಯೂಜಿಲೆಂಡ್ ತಂಡಕ್ಕೆ ಎರಡ್ನೂರ ಮೂವತ್ತೆಂಟು ರನ್ ಹೊಡೆದು ಎರಡ್ನೂರ ಮೂವತ್ತೊಂಬತ್ತು ರನ್ಗಳ ಗುರಿಯನ್ನಾದ್ರೆ ನೀಡಿತು. ಇನ್ನು ಈ ಗುರಿ ಬೆನ್ನತ್ತಿದ ನ್ಯೂಜಿಲೆಂಡ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತು ರನ್ ಆದ್ರೆ ಗಳಿಸಿತು. ಇನ್ನು ನಲವತ್ತೆಂಟು ರನ್ಗಳಿಂದಾದ್ರೆ ಸೋಲೊಪ್ಪಿಕೊಂಡಿತು ಅಂತಾನೆ ಹೇಳ್ಬೋದು. ಇನ್ನು ಭಾರತದ ಬ್ಯಾಟಿಂಗ್ ನಲ್ಲಿ ಅಭಿಷೇಕ್ ಶರ್ಮಾ ಅರ್ಧ ಶತಕ ಸಿಡಿಸಿ ಅಬ್ಬರಿಸಿದರೆ, ಬೌಲಿಂಗ್ ನಲ್ಲಿ ವರುಣ್ ಚಕ್ರವರ್ತಿ ಮೂವತ್ತೇಳು ರನ್ ಕೊಟ್ಟು ಎರಡು ವಿಕೆಟ್ ಆದ್ರೆ ತೆಗಿತಾರೆ. ಇನ್ನು ಶಿವಮ್ ದುಬೆ ಇಪ್ಪತ್ತೆಂಟು ರನ್ ಕೊಟ್ಟು ಎರಡು ವಿಕೆಟ್ ತೆಗೆದರೆ, ಅರ್ಷದೀಪ್ ಸಿಂಗ್ ಅವರು ಮೂವತ್ತೊಂದು ರನ್ ಕೊಟ್ಟು ಒಂದು ವಿಕೆಟ್ ತೆಗೆದು ಉತ್ತಮ ಬೌಲಿಂಗ್ ದಾಳಿ ನಡೆಸಿ ಗೆಲುವಿಗೆ ಕಾರಣರಾದ್ರ ಅಂತಾನೆ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಎರಡ್ನೂರ ಮೂವತ್ತೊಂಬತ್ತು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ಕಿವೀಸ್ ಪಡೆ ನಿರೀಕ್ಷಿತ ಆರಂಭ ಪಡೆಯುವಲ್ಲಿ ವಿಫಲ ಆಯ್ತು ಅಂತಾನೆ ಹೇಳ್ಬೋದು. ಕೇವಲ ಒಂದು ರನ್ಗೆ ಡೆವನ್ ಕಾನ್ವೆ ಔಟ್ ಆದರೆ ಜೀರೋ ಹಾಗೂ ಜೀರೋ ರನ್ಗೆ ರಚಿನ್ ರವೀಂದ್ರ ಆದ್ರೆ ವಿಕೆಟ್ ಒಪ್ಪಿಸಿದರು. ಇನ್ನು ಇವರಿಬ್ಬರನ್ನ ಕ್ರಮಕ್ರಮವಾಗಿ ಅರ್ಷದೀಪ್ ಸಿಂಗ್ ಹಾಗೂ ಹಾರ್ದಿಕ್ ಪಾಂಡ್ಯ ಪೆವಿಲಿಯನ್ಗೆ ಸೇರಿಸಿದರು. ನಂತರ ಬಂದಂತ ಗ್ಲೆನ್ ಫಿಲಿಪ್ಸ್ ಹಾಗೂ ಟಿಮ್ ರಾಬ್ಸನ್ ಜೊತೆಗೂಡಿ ಐವತ್ತೊಂದು ರನ್ಗಳ ಜೊತೆ ಆಟ ಆದ್ರೆ ದಾಖಲಿಸಿದರು. ಇನ್ನು ಹದಿನೈದು ಬಾಲ್ಗಳಲ್ಲಿ ಇಪ್ಪತ್ತೊಂದು ರನ್ ಗಳಿಸಿದ್ದ ರಾಬ್ಸ್ಮನ್ ಅವರು ವರುಣ್ ಚಕ್ರವರ್ತಿ ಬೌಲಿಂಗ್ ನಲ್ಲಿ ವಿಕೆಟ್ ಆದ್ರೆ ಒಪ್ಪಿಸಿದರು. ಇನ್ನು ಒಂದು ಹಂತದಲ್ಲಿ ಗ್ಲೆನ್ ಫಿಲಿಪ್ಸ್ ಮತ್ತು ಮಾರ್ಕ್ ಚಾಪ್ಮನ್ ನ್ಯೂಜಿಲೆಂಡ್ ಅಭಿಮಾನಿಗಳಿಗೆ, ನ್ಯೂಜಿಲೆಂಡ್ ತಂಡಕ್ಕೆ ಒಂದು ಗೆಲುವಿನ ಆಸೆ ಕೂಡ ಮೂಡಿಸಿರ್ತಾರೆ ಅಂತಾನೆ ಹೇಳ್ಬೋದು. ಒಂದೊಳ್ಳೆ ಪಾರ್ಟ್ನರ್ಶಿಪ್ ಮತ್ತು ಜೊತೆ ಆಟ ಕೂಡ ಮೂಡಿ ಬರ್ತಿರ್ತೆ. ಆ ಹಂತದಲ್ಲಿ ಬಂದ್ಬಿಟ್ಟು ಗ್ಲೆನ್ ಫಿಲಿಪ್ಸ್ ಅವರು ಎಪ್ಪತ್ತೆಂಟು ರನ್ ಆದ್ರೆ ಹೊಡೆದಿರ್ತಾರೆ. ಇದರಲ್ಲಿ ಆರು ಸಿಕ್ಸ್ ಮತ್ತು ನಾಲ್ಕು ಫೋರ್ ಹೊಡೆದಿರುವ ವೇಳೆ ಅವಾಗ ಅಕ್ಷರ್ ಪಟೇಲ್ ಬೌಲಿಂಗ್ ನಲ್ಲಿ ಶಿವಮ್ ದುಬೆಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಅಂತ ಹೇಳ್ಬೋದು ಗ್ಲೆನ್ ಫಿಲಿಪ್ಸ್. ಅನಂತರ ಬಂದಂತ ಡ್ಯಾರಲ್ ಮಿಚೆಲ್ ಕೂಡ ಒಂದ್ ಒಳ್ಳೆ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಹದಿನೆಂಟು ಬಾಲ್ ಅಲ್ಲಿ ಇಪ್ಪತ್ತೆಂಟು ರನ್ ಆದ್ರೆ ಹೊಡಿತಾರೆ. ಇನ್ನು ಮಾರ್ಕ್ ಚಾಪ್ಮನ್ ಕೂಡ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಮೂವತ್ತೊಂಬತ್ತು ರನ್ ಆಡಿ ಔಟ್ ಆಗ್ತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಬೌಲಿಂಗ್, ಬ್ಯಾಟಿಂಗ್ ಎರಡರಲ್ಲೂ ಅದ್ಭುತ ಪ್ರದರ್ಶನ ಕೊಟ್ಟು ಈ ಪಂದ್ಯವನ್ನಾದ್ರೆ ಗೆದ್ದಿದೆ. ಇನ್ನು ಸ್ವಲ್ಪ ನಮ್ಮ ಇಂಡಿಯಾದ ಬ್ಯಾಟಿಂಗ್ ಕುರಿತು ಮಾತಾಡೋದಾಯ್ತು ಅಂತಂದ್ರೆ, ಇವತ್ತು ಓಪನರ್ಸ್ ಬಂದಂತ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಇಂಪ್ಯಾಕ್ಟ್ ಮಾಡೋದ್ರಲ್ಲಿ ವಿಫಲರಾದ್ರ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸಂಜು ಸ್ಯಾಮ್ಸನ್ ಅವರು ಹತ್ತು ರನ್ ಆಡಿ ಔಟ್ ಆಗ್ತಾರೆ. ಆನಂತರ ಬಂದಂತ ಇಶಾನ್ ಕಿಶನ್ ಕೂಡ ಎಂಟು ರನ್ ಆಡಿ ಔಟ್ ಆಗ್ತಾರೆ. ಇನ್ನು ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಇವತ್ತು ಒಳ್ಳೆ ಟಚ್ ಅಲ್ಲಿ ಆದ್ರೆ ಕಂಡ್ರು, ಮೂವತ್ತೆರಡು ರನ್ ಆಡಿ ಔಟ್ ಆಗ್ತಾರೆ. ಮತ್ತು ಹಾರ್ದಿಕ್ ಪಾಂಡ್ಯ ಇಪ್ಪತ್ತೈದು ರನ್ ಆಡಿ ಔಟ್ ಆಗ್ತಾರೆ. ಶಿವಮ್ ದುಬೆ ಒಂಬತ್ತು ರನ್ ಆಡಿ ಔಟ್ ಆಗ್ತಾರೆ. ಈ ಪಂದ್ಯಕ್ಕೆ ಮೇನ್ ರೂವಾರಿ ಮತ್ತು ಈ ಟಾರ್ಗೆಟ್ ಸೆಟ್ ಮಾಡೋಕೆ ಮೇನ್ ಕಾರಣ ಅಂತಂದ್ರೆ ಅದು ಅಭಿಷೇಕ್ ಶರ್ಮಾ ಮತ್ತು ರಿಂಕು ಸಿಂಗ್ ಅಂದ್ರೂ ತಪ್ಪಾಗಲ್ಲ. ಇನ್ನು ರಿಂಕು ಸಿಂಗ್ ಅವರು ನಲವತ್ನಾಲ್ಕು ರನ್ ಆಡಿದ್ರೆ, ಅಭಿಷೇಕ್ ಶರ್ಮಾ ಅವರು ಎಂಬತ್ನಾಲ್ಕು ರನ್ ಆಡಿದ್ರೆ ಆಡ್ತಾರೆ. ಇವರಿಬ್ಬರು ಕೂಡ ಇನ್ನೂರ ಇಪ್ಪತ್ತರ ಸ್ಟ್ರೈಕ್ ರೇಟ್ ಮತ್ತು ಇನ್ನೂರ ನಲವತ್ತರ ಸ್ಟ್ರೈಕ್ ರೇಟ್ ನಲ್ಲಿ ಆದ್ರೆ ಬ್ಯಾಟಿಂಗ್ ಮಾಡ್ತಾರೆ. ಇನ್ನು ಮೊದಲನೇ ಪಂದ್ಯದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಮತ್ತು ಈ ಗೆಲುವಿನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.